Allez, serve. ಮೊದಲನೇದಾಗಿ ಎರಡೂವರೆ ವರ್ಷ ನನಗೆ ಸಿನಿಮಾ ಕೊಡೋಕ್ಕಾಗಿಲ್ಲ ಅದಕ್ಕೆ ಕ್ಷಮಿಸ್ಬಿಡಿ ಬಟ್ ನಾನು ಹೇಳಿದ್ದೆ ನಮ್ಮ ತಂಡ ಲೇಟ್ ಆಗಿ ಬಂದಿ ಲೇಟೆಸ್ಟ್ ಆಗಿ ಬರ್ತೀನಿ ಅಂತ ಮಾತು ಉಳಿಸ್ಕೊಂಡಿದ್ದೀನಿ ಎರಡನೇದು ಇನ್ನೊಂದು ಸಿನಿಮಾ ನನ್ನ ಸ್ನೇಹಿತರಿಗಾಗಿ ಮಾಡ್ತೀನಿ ಅಂತ ಹೇಳಿದ್ದೀನಿ ಅದನ್ನ ಉಳಿಸ್ಕೊಂಡಿದ್ದೀನಿ ವಿಜಯ್ ನಿಮ್ಮೂರಲ್ಲಾದ್ರೂ ನಮ್ಮೂರು ಸೌಂಡ್ ನಿಮಗೆ ಕೇಳಿಸ್ತೀನಿ ಅಂತ ಮಾತು ಕೊಟ್ಟಿದ್ದ ಅದನ್ನು ಉಳಿಸ್ಕೊಂಡಿದ್ದೀನಿ ಈ ಸಿನಿಮಾ ಬೆಳೆಯೋದಕ್ಕೆ ಕಾರಣ ಬದಿಲ್ಲದಾಗಿ ನನ್ನ ಮಾಧ್ಯಮ ಮಿತ್ರರನ್ನು ನಾನು ನಿಮಗೆ ಕೊಡ್ತೀನಿ ಥ್ಯಾಂಕ್ ಯು ಸೋ ಮಚ್ ಬಿಕಾಸ್ ಇಷ್ಟೇ ದಿನಗಳು ನನಗೆದ್ದಿದ್ದು ಟಿ ಆರ್ ಮಾರೋದಕ್ಕೆ ಒಂದು ಪಬ್ಲಿಸೈಸ್ ಮಾಡೋದಕ್ಕೆ ನೀವೆಲ್ಲರೂ ಅದಕ್ಕೆ ಸಹಕಾರ ಕೊಡೋದಕ್ಕೆ ಥ್ಯಾಂಕ್ ಯು ಆಲ್ ಐ ಲವ್ ಯು ಥ್ಯಾಂಕ್ ಯು ಸೋ ಮಚ್ ಥ್ಯಾಂಕ್ ಯು ರಿಯೋಗೆ ಥ್ಯಾಂಕ್ ಯು ಎರಡನೇದಾಗಿ ಲೇಟ್ ಆಗಿ ಬಂದ್ರು ನನ್ನ ಸಿನಿಮಾನ ಹೆಗಲ್ ಮೇಲೆ ಎತ್ಕೊಂಡು ಪ್ರೀತಿಯಿಂದ ಕರ್ಕೊಂಡೋಗಿ ಒಳ್ಳೆ ದಡಕ್ಕೆ ಸೇರಿಸಿ ಎತ್ತರವಾಗಿ ಬೆಳೆಸಿದ್ದಕ್ಕೆ ನಿಮ್ಮ ಎಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ಆ್ಯಂಡ್ ಥ್ಯಾಂಕ್ ಯು ಜಿ ಟಿ ಮಾಲಿನ ವ್ಯವಸ್ಥೆಗೆ ಥ್ಯಾಂಕ್ಸ್ ಆಯ್ತಾ ಇಲ್ಲಿ ಬಂದಿರೋ ನನ್ನ ಏರಿಯಾ ಸಾರಾಗ್ ಹೋದವ್ರೆ ಪ್ರವೀಣ್ ಅವ್ರೆ Thank you so much for the help. Thanks, I wish my, all my team over here wonderful people. I wish you all the best from now on. sir. Vijay. Thank you all for calling me. Love you. Thank you.